ಪುತ್ತೂರು ವಿಧಾನಸಭಾ ಕ್ಷೇತ್ರದ ವಿಟ್ಲದಲ್ಲಿ ಅಂಬೇಡ್ಕರ್ ಭವನಕ್ಕೆ ಈವಾಗಲೇ ಹದಿನೇಳು ಸೆನ್ಸು ಜಾಗವು ನಿಗದಿಯಾಗಿದೆ. ಈ ಸಮಾಜದವರು ಕಳೆದ ಒಂದು ವರ್ಷದ ಹಿಂದೆ ವಿಟ್ಲದಿಂದ ನನ್ನ ಶಾಸಕರ ಭವನಕ್ಕೆ ಮಧ್ಯಾಹ್ನ ಬಿಸಿಲಿನಲ್ಲಿ ನಡ್ಕೊಂಡು ನನ್ನ ಕಚೇರಿಗೆ ಬಂದು ನನಗೆ ಮನವಿ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಮಗೆ ಜಾಗ ನಮ್ಮ ಹೆಸರಿನಲ್ಲಿ ಇದೆ, ನಮಗೆ ಅಂಬೇಡ್ಕರ್ ಭವನ ಕಟ್ಟಲಿಕ್ಕೆ ಕನಿಷ್ಠ ಎರಡು ಕೋಟಿ ರೂಪಾಯಿಗಳನ್ನು ಕೊಡಬೇಕಂತ ಬೇಡಿಕೆಯನ್ನು ಇಟ್ಟಿದ್ದರು. ಆನಂತರ ಅವರ ಪ್ರಮುಖರನ್ನೆಲ್ಲ ನಾನು ಕರ್ಕೊಂಡು ಅವರು ಬ್ಯಾಂಗ್ಳೂರಿಗೆ ಬಂದಾಗ ನಮ್ಮ ಕರ್ನಾಟಕ ಸರ್ಕಾರದ ಶ ಮಂತ್ರಿಗಳಾಗಿರುವಂಥ ಮಾದೇವ್ ಮಾದೇವಪ್ಪ ಅವರನ್ನು ನಾವು ರಾತ್ರಿ ಅವರ ಮನೆಯಲ್ಲಿ ಭೇಟಿ ಮಾಡಿ ಅವರು ಒಂದು ಕೋಟಿ ರೂಪಾಯಿಯ ಅನುದಾನವನ್ನು ಕೊಡ್ತೇನೆ ಅನ್ನೋ ಭರವಸೆಯನ್ನು ಕೊಟ್ಟರು. ಆ ಪ್ರಕಾರ ಮೊನ್ನೆ ತಾನೇ ಎಪ್ಪತ್ತೈದು ಲಕ್ಷಗಳ ಹಣದ ಬಿಡುಗಡೆಯನ್ನು ಮಾಡಿದ್ದಾರೆ. ಆನಂತರ ಅವರು ಪುನಃ ಬೇಡಿಕೆ ಇತ್ತು, ಎಪ್ಪತ್ತೈದು ಲಕ್ಷ ಸಾಕಾಗೋದಿಲ್ಲ, ಇದಕ್ಕೆ ಮೂರು ಕೋಟಿ ಬೇಕು ಅನ್ನೋ ಅವರ ಬೇಡಿಕೆ ಇತ್ತು. ಆ ಮೂರು ಕೋಟಿ ಕೂಡ ಅವರು ಕೊಡುವ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಇವತ್ತು ವಿಟ್ಲದ ಈ ಹೃದಯ ಭಾಗದಲ್ಲಿ ಇದಕ್ಕೆ ಶಿಲಾನ್ಯಾಸ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದೇವೆ. ಆದರೆ ಒಂದಷ್ಟು ಜನರ ಬೇಡಿಕೆ ಕೂಡ ಇದೆ. ಈ ಭಾಗದ ನಾಗರಿಕರು ಈ ಭಾಗದ ಅಭಿವೃದ್ಧಿಗೆ ಪೂರಕವಾಗಿ ಒಂದು ಇಲ್ಲಿ ಕೆಲಸ ಮಾಡುವಂಥ ಒಂದು ಸಂಘಟನೆಯವರು ಒಂದು ಬೇಡಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಕಟ್ಟಡವನ್ನು ಈ ಜಾಗದಲ್ಲಿ ಮಾಡಿದರೆ ಇಲ್ಲಿ ಸ್ವಲ್ಪ ಇಕ್ಕಟ್ಟು ಆಗ್ತದೆ ಮತ್ತು ವಾಹನ ಸಂಚಾರಕ್ಕೆ ತೊಂದರೆ ಆಗ್ತದೆ. ಕ ಪಕ್ಕದಲ್ಲಿ ಆಸ್ಪತ್ರೆ ಇದೆ, ಶಾಲೆ ಇದೆ, ಯಾವುದಾದ್ರೂ ಕಾರ್ಯಕ್ರಮಗಳನ್ನು ಮಾಡಿದರೆ ಈ ಶಬ್ದ ಅಲ್ಲಿಗೆ ತೊಂದರೆ ಆಗುವಂಥ ಸಾಧ್ಯತೆಗಳಿದೆ. ಜೊತೆಯಲ್ಲಿ ಪಾರ್ಕಿಂಗಿನ ವ್ಯವಸ್ಥೆಗೂ ಸರಿಯಾದ ಜಾಗ ಇಲ್ಲ ಅನ್ನೋರ ಒಂದು ವಿಚಾರವನ್ನು ನಮಗೆ ತಿಳಿಸಿದ್ದಾರೆ. ಆ ಪ್ರಕಾರ ನಾವು ಇನ್ನೊಂದು ಬೇರೊಂದು ಕಡೆ ಒಂದು ಐವತ್ತು ಸೆನ್ಸಿನಷ್ಟು ಜಾಗ ಇದೆ. ಆ ಜಾಗವನ್ನು ಕೂಡ ಮುಂದೆ ಈಗ ಇವತ್ತು ನಾಳೆಯಲ್ಲಿ ಅದನ್ನು ನೋಡಿ ಅದು ದಾಖಲೆಗಳು ಸರಿ ಇದ್ದರೆ, ಅದು ವ್ಯವಸ್ಥಿತ ರೀತಿಯಲ್ಲಿ ಈ ಸಮಾಜದವರಿಗೆ ಒಪ್ಪಿಗೆ ಇದ್ದರೆ ಆ ಜಾಗಕ್ಕೆ ಈ ಬಿಲ್ಡಿಂಗನ್ನು ಶಿಫ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಆ ಐವತ್ತ ಏಳು ಸೆನ್ಸು ಜಾಗವನ್ನು ಅವನಿಗೆ ಅವರಿಗೆ ಆ ಸಮಾಜಕ್ಕೆ ರಿಸರ್ವ್ ಮಾಡುವ ಮುಖಾಂತರ ಮೂರು ಕೋಟಿ ರೂಪಾಯಿಗಳಲ್ಲಿ ಅಲ್ಲಿ ದೊಡ್ಡದಾದ ಒಂದು ಭವನವನ್ನು ನಿರ್ಮಾಣ ಮಾಡಿ ಸಮಾಜಕ್ಕೆ, ಈ ಸಮಾಜಕ್ಕೆ ಸೇರಿ ಬೇರೆ ಸಮಾಜಕ್ಕೂ ಕೂಡ ಅದು ಅವಕಾಶವನ್ನು ಕಲ್ಪಿಸುವಂಥ ವ್ಯವಸ್ಥೆಯನ್ನು ಅಲ್ಲಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಅಲ್ಲಿ ಅಂಥ ಕೆಲಸಕ್ಕೆ ಆ ಜಾಗ ಅಲ್ಲಿ ಅವರಿಗೆ ಒಪ್ಪಿಗೆ ಆಗಿಲ್ಲ ಅಂತಾದರೆ ಮುಂದಿನ ದಿವಸಗಳಲ್ಲಿ ಇವರ ಬೇಡಿಕೆ ಇದೆ, ಇಲ್ಲಿಯೇ ಇದನ್ನು ಭವನವನ್ನು ಕಟ್ಟಬೇಕು, ಅದಕ್ಕೆ ನಮ್ಮ ಸಮ್ಮತಿಯು ಇದೆ. ಆ ಕಾರ್ಯಕ್ರಮವನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ. ಒಟ್ಟಿನಲ್ಲಿ ಇವರು ಕೊಟ್ಟಿರುವಂಥ ಬೇಡಿಕೆ, ಈ ಸಮಾಜದವರು ಕೊಟ್ಟಿರುವಂಥ ಬೇಡಿಕೆ, ಇವರೆಲ್ಲ ಬಡವರು ಇದ್ದಾರೆ, ಅವರಿಗೆ ಅವರ ಸಮಾಜಕ್ಕೊಂದು ದೊಡ್ಡ ಸ ಮಂಟಪ ಬೇಕಾಗ್ತದೆ ಅಂತ ಒಂದು ಬಿ ಕಟ್ಟಡ ಅವರಿಗೆ ಬೇಕಾಗ್ತದೆ ಅನ್ನೋ ಅವರ ಉದ್ದೇಶ ಇದೆ. ಅದಕ್ಕೆ ಪೂರಕವಾಗಿ ಸರ್ಕಾರವನ್ನು ಕೆಲಸ ಮಾಡ್ತದೆ. ನಾವು ನಿಮ್ಮ ಜೊತೆ ಇದ್ದೇವೆ. ಈ ಕಟ್ಟಡವನ್ನು ಇಲ್ಲಿ, ಅಲ್ಲಿ, ಇಲ್ಲದ್ರೆ ಇಲ್ಲಿ ಒಂದು ಕಡೆ ಕಟ್ಟಿ ನಿಮ್ಮ ಬೇಡಿಕೆಗೆ ತಕ್ಕ ಅದನ್ನು ಮಾಡಿಕೊಡುವಂಥ ಕೆಲಸ ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ.